ಹಾಯ್ ಹೆಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನಾವಿವತ್ತು ಒಂದು ಲಾಂಗ್ ಡ್ರೈವಿಂಗ್ ಹೋಗುವ ಅಂತ ಅಂದ್ಕೊಂಡಿದ್ವಿ. ಯಾವುದ್ರಲ್ಲಿ? ಸ್ಕೂಟಿಯಲ್ಲೆಲ್ಲ, ಬೈಕಲ್ಲಿ ಎಲ್ಲ. ನೀವೇ ನೋಡಿ, ನೋಡುವಾಗ ಗೊತ್ತಾಗ್ಬೋದು. ನಾವು ಇವತ್ತು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ ಆಯಿತಾ. ಹಾಗೆ ಟ್ರೈನ್ ಬೇರೆ ಟೈಮಿಂಗ್ಸ್ ನಮಗೆ 10:15ಕ್ಕೆ ಟ್ರೈನು. ಹಾಗೆಯೇ ನಾವು ಪಡೀಲ್ ಜಂಕ್ಷನಿಗೆ ಹೋಗಬೇಕು. 9, 9:30ಗೆನೇನೋ ನಾವು ಹೊರಟಿದ್ವಿ ರೂಮಿಂದ. ಬೇರೆ ರೋಡ್ ಬೇರೆ ಸರಿ ಇಲ್ಲಲ್ಲ, ಹೇಗಿದೆ ಅಂತ ಹೇಳಿದರೆ ಉಂಟಲ್ಲ, ಒಂದು ತಪ್ಪಿಸಿ ಎಲ್ಲಿಯಾದರೂ ಕರೆಕ್ಟಾಗಿರುವ ಸ್ವಲ್ಪ ದಾರಿ ಆದರೂ ಸಿಗ್ತದಂತ ನೋಡಿದರೆ ಸಿಗುವುದೇ ಇಲ್ಲ. ದೊಡ್ಡ ದೊಡ್ಡ ಹೊಂಡ ಮಾರ್ರೆ, ಅದು ನೀರೆಲ್ಲ ತುಂಬಿ ಉಂಟಲ್ಲ, ರೋಡ್ ಹೇಗಿದೆ ಅಂತ ಸಹ ಗೊತ್ತೇ ಆಗೋದಿಲ್ಲ. ಇದು ಗುಂಡಿಗೆ ಬಿದ್ದ ಮೇಲೆ ಟಪಕ್ಕ ಗೊತ್ತಾಗೋದು ಮಾರ್ರೆ. ಹಾಗೆ ಹಾಗೆಯೇ ನಾವು ಮೈನ್ ರೋಡಿಗೆ ರೀಚ್ ಆದ್ವಿ. ಇನ್ನು ನಮಗೆ ಇಲ್ಲಿ ರೂಮಿಂದ ಒಂದು ಸಾಧಾರಣ ಅಂದರೆ ಒಂದು 20 ನಿಮಿಷ ಆದರೂ ದಾರಿ ಇದೆ ನಮಗೆ ಇದು ರೈಲ್ವೆ ಸ್ಟೇಷನಿಗೆ. ಹಾಗೆ ಹೋಗ್ತಾ ಇದ್ವಿ. ತಿಂಡಿ ಎಲ್ಲ ಬೇಗ ಮಾಡಿದ್ದೆ ಆಯಿತಾ. ಇವತ್ತು ದೋಸೆ ಮಾಡಿದ್ದೆ, ಸಾಂಬಾರು ಬೇರೆ ನಿನ್ನೆನೇ ನೈಟ್ ಮಾಡಿದ್ನ. ಹಾಗೆ ದೋಸೆ ಮತ್ತು ಸಾಂಬಾರನ್ನು ತಿಂದು ಹೊರಟಿದ್ವಿ. ಮಳೆ ಮಾರ್ರೆ ಮಳೆ, ಒಂದು ರೈನ್ ಕೋಟ್ ಇಲ್ಲ. ನಿಜವಾಗ್ಲೂ ನಾವು ಬೈಕಲ್ಲಿ ಹೋಗುವ ಅಂತ ಅಂದ್ಕೊಂಡಿದ್ವಿ, ನಮಗೆ ಸಮ್ಮನೆ ಇತ್ತು, ಹಾಗೆ ಬೈಕಲ್ಲಿ ಹೋಗುವ ಅಂತ. ಮತ್ತೆ ಆಯಿತು, ಮಳೆ ತುಂಬ ಜೋರಿದೆ ಅಲ್ವಾ, ನಾವು ಟ್ರೈನಲ್ಲಿ ಹೋಗ್ಬೋದಲ್ಲ, ಅಲ್ಲೇ ಹತ್ತಿರದವರೆಗೆ ಇದೆ ಟ್ರೈನ್, ಅದಕ್ಕೋಸ್ಕರ ಹೋಗುವ ಅಂತ. ಆಗಲೇ ಮಾತಾಡ್ತಾ ಬರ್ತಿರುವಾಗಲೇ ನಾವು ಪಡೀಲಿಗೆ ರೀಚ್ ಆದ್ವಿ. ನೋಡ್ತಾ ಇರ್ಬೋದು ನೀವು. ಇನ್ನು ಸ್ವಲ್ಪ ದೂರ ಇರೋದು. ಮತ್ತು ಟ್ರೈನ್ ಒಮ್ಮೊಮ್ಮೆ ಲೇಟ್ ಆಗ್ತದೆ ಮಾರ್ರೆ, ಲೇಟ್ ಬರ್ತದೆ ಒಮ್ಮೊಮ್ಮೆ, ಟೈಮಿಂಗ್ಸ್ ಒಮ್ಮೊಮ್ಮೆ ಒಂದೊಂದು ಥರ ಇರ್ತದೆ, ಅದಕ್ಕೆ ಸ್ವಲ್ಪ ಭಯ ಆಗ್ತದೆ. ಅದಕ್ಕೆ ಸ್ವಲ್ಪ ಬೇಗ ಹೋದರೆ ನಮಗೇನು ಪ್ರಾಬ್ಲಮ್ ಆಗೋದಿಲ್ವಲ್ಲ ಅಂತ ಹೇಳ್ಕೊಂಡು ಫೈನಲಿ ನಾವು ರೀಚ್ ಆದ್ವಿ ರೈಲ್ವೆ ಸ್ಟೇಷನಿಗೆ. ಟಿಕೆಟ್ ಬೇರೆ ನಾವು ಆನ್ಲೈನ್ ಪೇಮೆಂಟ್ ಮಾಡಲಿಲ್ಲ, ನಾವು ಇಲ್ಲೇ ಬಂದು ಟಿಕೆಟ್ ಮಾಡುವ ಅಂತ ಅಂದ್ಕೊಂಡು ಸೀದಾ ಬಂದ್ವಿ. ಹಾಗೆ ನಾವು ಸ್ವಲ್ಪ ಒಂದು ಕಾಲು ಗಂಟೆ ಬೇಗ ಬರುವ ಅಂತ, ಯಾಕಂದರೆ ಎಷ್ಟೊತ್ತಿಗೆ ಬರುತ್ತೆ ಅಂತ ಗೊತ್ತಾಗಲ್ವಲ್ಲ, ಅದಕ್ಕೋಸ್ಕರ. ಮತ್ತು ರಶ್ ಇದ್ದರೆ ನಮಗೆ ಟಿಕೆಟ್ಸ್ ಬೇರೆ ಬೇಗ ಸಿಗಬೇಕಲ್ವ. ಹಾಗೆ ನಾವು ಎಲ್ಲಿಗೆ ಹೋಗ್ತಾ ಇದ್ವಿ ಅಂತ ಹೇಳಿದರೆ ಉಂಟಲ್ಲ, ನಾವು ಪಂಜಕ್ಕೆ ಹೋಗೋದಾಯ್ತಾ. ಎಲ್ಲರೂ ಅಂದ್ಕೊಂಡಿರ್ಬೋದು ಹನಿಮೂನಿಗೆ ಹೋಗ್ತಾ ಇದ್ದಾರೆ ಇವರು ಅಂತ. ಹಾಗೆ ನಾವು ದೂರ ದೂರ ಹೋಗೋ ಪ್ಲ್ಯಾನ್ ಇತ್ತು, ಹನಿಮೂನಿಗೆ ಕೂಡ ನಾವು ಎಲ್ಲಿಗೂ ಹೋಗಿಲ್ಲ. ನನಗೆ ಮನಾಲಿಗೆ ಹೋಗಬೇಕಂತ ತುಂಬ ಆಸೆ ಆಯಿತಾ. ನೋಡಬೇಕು ಇವಾಗ, ಅಂದರೆ ಜಾಬ್ ಅದು ಇದು ಅಂತ ಎಲ್ಲ ಉಂಟು, ಸ್ವಲ್ಪ ಬ್ಯುಸಿ ಇದ್ದೀವಿ. ಹಾಗೆ ಒಂದು ಟೈಮ್ ಮಾಡಿಕೊಂಡು ಒಂದು 2 ತಿಂಗಳೊಳಗಡೆ ಒಮ್ಮೆ ಹೋಗಿ ಬರಬೇಕು ಅಂತ ಇದೆ. ಇಬ್ಬರಿಗೂ ಕೂಡ ಆಸೆ ಇದೆ. ಮತ್ತು ಅವರು ಸಹ ನಾನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದರು. ಟ್ರೈನಲ್ಲೇ ಹೋಗ್ಬೋದು, ನಮಗೆ ಟ್ರೈನಲ್ಲಿ ತುಂಬ ಅಂದರೆ ಕಾಸ್ಟ್ಲಿ ಏನೂ ಆಗೋದಿಲ್ಲ, ಚೀಪ್ ಇದೆ ಟಿಕೆಟ್ಸಿಗೆಲ್ಲ. ಹಾಗೆ ಪ್ಲ್ಯಾನ್ ಇದೆ ನೆಕ್ಸ್ಟ್ ಯಾವಾಗ ಅಂತ ನೋಡುವ, ಒಂದು ಸರಿ ಹೋಗಬೇಕು ಅಂತ. ಹಾಗೆ ಹೋಗುವಾಗಂತೂ ಖಂಡಿತವಾಗ್ಲೂ ನಿಮಗೆ ಹೇಳ್ತೀನಿ, ಪೋಸ್ಟ್ಗಳನ್ನು ಹಾಕ್ತೀನಿ ಕೂಡ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬೈ ಬಾಯ್.